ನಿಮ್ಮ ಬದುಕನ್ನೇ ಬದಲಾಯಿಸುವ ಶಕ್ತಿಶಾಲಿ ಕಪ್ಪು ತಿಲಕ ಇದು. ಸ್ವತಃ ನೀವೇ ನಿಮ್ಮ ಕೈಯಿಂದ ಮನೆಯಲ್ಲಿ ತಯಾರಿಸಿ ನಿತ್ಯವೂ ಹಣೆಗೆ ಇಡುತ್ತಾ ಬಂದರೆ ಸರ್ವ ಮಾರ್ಗದಲ್ಲೂ ಯಶಸ್ಸು ನಿಮ್ಮದಾಗತ್ತೆ, ಜನವಶ ಧನವಶ ಉಂಟಾಗತ್ತೆ. ಮಾಟ ಮಂತ್ರ ದುಷ್ಟಶಕ್ತಿ ಜನರ ಕೆಟ್ಟ ದೃಷ್ಟಿಯಿಂದ ರಕ್ಷಿಸಿ ದೈವ ಬಲ ನೀಡುವಂತಹ ಈ ಕಪ್ಪನ್ನು ಯಾವ ದಿನ ಯಾವ ರೀತಿಯಾಗಿ ತಯಾರಿಸಿಕೊಳ್ಬಹುದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ ಬನ್ನಿ. ಕಷ್ಟ ಯಾರಿಗಿಲ್ಲ ಹೇಳಿ? ಪ್ರತಿ ಮನೆಯಲ್ಲೂ ಒಂದಲ್ಲ ಒಂದು ಕಷ್ಟ ಇದ್ದೇ ಇರುತ್ತೆ. ಮನೆಯ ಯಜಮಾನ ಮನೆಯಿಂದ ಹೊರಗೆ ಹೋದಾಗ ಆತನ ಕೆಲಸಗಳಲ್ಲೆಲ್ಲ ಯಶಸ್ಸು ಸಿಗಲಿ, ಅವರಿಗೆ ಯಾರ ಕೆಟ್ಟ ದೃಷ್ಟಿ ಬೀಳದಿರಲಿ ಅಂತ ಪ್ರತಿ ಮನೆಯ ಯಜಮಾನಿ ಬಯಸ್ತಾಳೆ. ಆದರೆ ಈಗಿನ ಕಾಲದಲ್ಲಿ ಒಂದು ಚೆನ್ನಾಗಿರುವ ಬಟ್ಟೆ ಹಾಕ್ಕೊಂಡ್ರೆ ನಾಲ್ಕು ದಿನ ಚೆನ್ನಾಗಿ ಓಡಾಡಿದ್ರೆ ಸಾಕು, ಜನರ ಕೆಟ್ಟ ಕಣ್ಣು ಅವರ ಅಸೂಯೆ ಪ್ರಭಾವ ಬೇಗ ತಟ್ಟುತ್ತೆ. ಇದರಿಂದ ಆರೋಗ್ಯದ ಸಮಸ್ಯೆ, ಮನೆಯಲ್ಲಿ ಯಾವಾಗಲೂ ಜಗಳ, ಮನಸ್ತಾಪ, ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ನಷ್ಟ, ಒಂದೊಂದು ರೂಪಾಯಿ ಕೂಡ ಕಷ್ಟ ಪಡುವಂತಹ ಪರಿಸ್ಥಿತಿಗಳು ಉಂಟಾಗತ್ತೆ. ಮನೆಯಲ್ಲಿಯೂ ನೆಮ್ಮದಿ ಇರಲ್ಲ, ಮನೆಯಿಂದ ಹೊರಗಡೆ ಬಂದರೂ ಕೂಡ ನೆಮ್ಮದಿ ಇರಲ್ಲ. ಶತ್ರುಗಳು ಒಂದು ಕಡೆಯಿಂದ ಹೆಚ್ಚಾಗ್ತಾ ಹೋಗ್ತಾರೆ. ಅಂತಹ ಸಂದರ್ಭದಲ್ಲಿ ನಿಮ್ಮೆಲ್ಲ ದೃಷ್ಟಿ ದೋಷ, ಶತ್ರು ಬಾಧೆ ದೂರವಾಗಿ ದೈವ ಬಲ ಉಂಟಾಗಲು ಈ ಕಪ್ಪನ್ನ ಒಂದು ವಿಶೇಷವಾದ ಬೇರಿನಿಂದ ತಯಾರಿಸಿ ಪ್ರತಿನಿತ್ಯ ಹಣೆಗೆ ಹಚ್ಚಬೇಕು. ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನಗಳಂತೂ ಈ ಕಪ್ಪನ್ನ ಈ ವಿಧವಾಗಿ ತಯಾರಿಸಿ ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೊಳ್ಬೇಕು. ಮಾರ್ಕೆಟ್ಗಳಲ್ಲಿ ಪೂಜಾ ಸಾಮಾನುಗಳು ಸಿಗುವ ಅಂಗಡಿಗಳಲ್ಲಿ, ಆಯುರ್ವೇದ ಅಂಗಡಿಗಳಲ್ಲಿ ಬಜೆ ಬೇರು ಅಂತ ಸಿಗುತ್ತೆ. ಸಾಮಾನ್ಯವಾಗಿ ಬಜೆ ಬೇರು ಎಲ್ಲರಿಗೂ ಗೊತ್ತೇ ಇರುತ್ತೆ. ಮಕ್ಕಳ ಆರೋಗ್ಯಕ್ಕೆ ಅಷ್ಟೇ ಅಲ್ಲದೆ ಮನುಷ್ಯನ ದೇಹದಲ್ಲಿನ ನಾನಾ ಆರೋಗ್ಯ ಸಮಸ್ಯೆಗಳಿಗೆ ಬಜೆ ಬೇರು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಬಜೆ ಬೇರನ್ನು ಆಯುರ್ವೇದಗಳಿಗೆ ಹೆಚ್ಚಾಗಿ ಬಳಸ್ತಾರೆ. ಈ ಬೇರಿಗೆ ತಾಂತ್ರಿಕ ಶಕ್ತಿ ಇದೆ ಅಂತ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಮೂರು ನಾಲ್ಕು ಬಜೆ ಬೇರನ್ನ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ಹಿಂದಿನ ದಿನವೇ ಮನೆಗೆ ತಂದಿಟ್ಟುಕೊಳ್ಳಿ. ಅಮಾವಾಸ್ಯೆ ಹುಣ್ಣಿಮೆ ಮುಸ್ಸಂಜೆಯ ಸಮಯದಲ್ಲಿ ಮನೆಯ ಒಂದು ಪರಿಶುದ್ಧವಾದ ಜಾಗದಲ್ಲಿ ಕುಳಿತು ಈ ಕಪ್ಪನ್ನು ಈ ಬೇರಿನ ಸಹಾಯದಿಂದ ತಯಾರು ಮಾಡಬೇಕು. ಎಲ್ಲೂ ಜಾಗ ಆಗಲಿಲ್ಲ ಅಂದರೆ ದೇವರ ಮನೆಯ ಮುಂದೆ ಕುಳಿತು ಒಂದು ಮಣ್ಣಿನ ದೀಪವನ್ನು ಒಂದು ತಟ್ಟೆ ಅಥವಾ ಪ್ಲೇಟ್ ಮೇಲೆ ಬೆಳಗಿಸಿ ದೀಪಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆಯನ್ನು ಹಚ್ಚಿ ಬಳಸಬೇಕು. ನಂತರ ಗಣೇಶ, ಶಿವ, ಸುಬ್ರಹ್ಮಣ್ಯ, ವಿಷ್ಣು, ದುರ್ಗಾದೇವಿ, ಮಹಾಲಕ್ಷ್ಮೀ ದೇವಿ, ಪಾರ್ವತಿ ದೇವಿ ಆಗಿರಬಹುದು, ಕಾಲಭೈರವ ಆಗಿರಬಹುದು, ನಿಮ್ಮ ಇಷ್ಟ ದೇವರು ಆಗಿರಬಹುದು, ಅವರನ್ನ ನಿಮ್ಮ ಮನಸ್ಸಿನಲ್ಲಿಯೇ ನೆನೆದು ಈ ವಿಧವಾಗಿ ಸಂಕಲ್ಪ ಮಾಡ್ಕೋಬೇಕು.
ಇವತ್ತಿನ ದಿನ ಬಜೆ ಬೇರಿನಿಂದ ಕಪ್ಪನ್ನು ತಯಾರಿಸುತ್ತಿದ್ದೇನೆ. ಈ ಕಪ್ಪು ತಿಲಕದಿಂದ ನನ್ನ ಜೀವನ ಬದಲಾಗಬೇಕು. ಯಾವ ಶತ್ರುಗಳ ಕಾಟ, ಅವರ ಕೆಟ್ಟ ಕಣ್ಣಿನ ದೃಷ್ಟಿ, ನಮಗೆ ಆಗದೆ ಇರುವವರು ಮಾಡುವಂತಹ ಕುತಂತ್ರ ವಾಮಾಚಾರ ಶಕ್ತಿ ಕುಕ್ಕಿ ಹೋಗಲಿ, ಹಣಕಾಸು ಆರೋಗ್ಯ ಸಮಸ್ಯೆಗಳು ದೂರವಾಗಲಿ ಎಂದು ಪ್ರಾರ್ಥನೆ ಮಾಡ್ಕೋಬೇಕು. ನಂತರ ಒಂದು ಬಜೆಯ ಬೇರಿನ ತುದಿಯೇ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ದೀಪದ ಜ್ವಾಲೆಗೆ ಬಲಗೈನಿಂದ ಹಿಡಿದು ಈ ವಿಧವಾಗಿ ಸುಡಬೇಕು. ಬಜೆ ಬೇರು ಸುಡುತ್ತಾ ಸುಡುತ್ತಾ ನಿಮ್ಮ ಕಷ್ಟ ಹಾಗೂ ಕೋರಿಕೆಗಳನ್ನು ನಿಮ್ಮ ಇಷ್ಟ ದೇವರನ್ನ ನೆನೆಯುತ್ತಾ ಬೇರನ್ನ ನೋಡುತ್ತಾ ಹೇಳಿಕೊಳ್ಬೇಕು. ನಿಮ್ಮ ಕೈಯಿಂದ ಈ ಬಜೆ ಬೇರನ್ನು ಈ ಈ ವಿಧವಾಗಿ ಅನುಸರಿಸಿ ಸುಡುವಂತಹ ಸಮಯದಲ್ಲಿ ನಿಮಗೆ ದೈವ ಬಲ ಹೆಚ್ಚಾಗ್ತಾ ಹೋಗುತ್ತೆ. ಮನೆಯಲ್ಲಿನ ಎಲ್ಲ ನೆಗೆಟಿವ್ ಶಕ್ತಿ ಮನೆಯಿಂದ ಹೊರಹೋಗುತ್ತೆ. ಮನೆಗೆ ಪಾಸಿಟಿವ್ ಆಕರ್ಷಣೆ ಶಕ್ತಿ ಉಂಟಾಗತ್ತೆ. ಬಜೆಬೇರು ಸುಟ್ಟ ನಂತರ ದೀಪದ ಒಳಗಿರುವ ಎಣ್ಣೆಗೆ ಬಜೆಬೇರನ್ನು ಒಂದು ಬಾರಿ ಹಚ್ಚಿ ನಿಮ್ಮ ಎಡಗೈಗೆ ಕಪ್ಪನ್ನು ಹಚ್ಚಿಕೊಳ್ಬೇಕು. ನೀವು ಎಡಗೈಗೆ ತೆಗೆದುಕೊಂಡ ಬಜೆ ಬೇರಿನ ಕಪ್ಪನ್ನು ಪಕ್ಕದಲ್ಲೇ ಒಂದು ಡಬ್ಬಿ ಇಟ್ಟುಕೊಂಡು ಆ ಡಬ್ಬಿಗೆ ಹಾಕಿಕೊಳ್ಬೇಕು. ಬೇರಿನ ಮುಂಭಾಗ ಕಪ್ಪು ಖಾಲಿ ಆದಂತೆ ಮತ್ತೆ ಬೇರನ್ನ ಸುಟ್ಟು ಕಪ್ಪು ತಯಾರಿಸಬೇಕು. ಕಪ್ಪು ಖಾಲಿಯಾದಂತೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನ ಸಂಜೆಯ ಸಮಯದಲ್ಲಿ ಈ ಕಪ್ಪನ್ನು ತಯಾರಿಸಿ ಶೇಖರಿಸಿ ಇಟ್ಟುಕೊಳ್ಬೇಕು. ದಿನವೂ ಈ ಕಪ್ಪನ್ನು ಹಣೆಗೆ ತಿಲಕವಾಗಿ ಜನರಿಗೆ ಕಾಣುವ ಹಾಗೆ ಇಟ್ಕೊಳ್ಬೇಕು. ಯಾವುದಾದರೂ ಮುಖ್ಯವಾದ ದಿನ ಮುಖ್ಯ ಕೆಲಸಗಳಿಗೆ ಹೋಗುವಾಗ, ವ್ಯಾಪಾರದ ಸ್ಥಳಕ್ಕೆ ಹೋಗುವಾಗ, ಉದ್ಯೋಗಗಳಲ್ಲಿ ಕಿರಿಕಿರಿ ಆಗ್ತಾ ಇದ್ರೆ, ಹಣಕಾಸು ಹೊಂದಿಸಲು ಆ ದಿನ ಕಷ್ಟ ಆಗ್ತಿದೆ, ಈ ಬೇರಿನ ಕಪ್ಪು ಆ ದಿನ ಹಣೆಗೆ ಇಟ್ಕೊಂಡು ನೋಡಿ. ಆ ದಿನವೆಲ್ಲ ಜನರ ದೃಷ್ಟಿ ಇಲ್ಲದೆ, ಯಾವುದೇ ತೊಂದರೆಗಳು ಬಾರದೆ, ಯಾವ ಕೆಲಸಕ್ಕೂ ಕೈ ಹಾಕಿದರೂ ವಿಜಯ ನಿಮ್ಮದಾಗತ್ತೆ. ಎಲ್ಲರೂ ಆ ದಿನ ನಿಮ್ಮ ಮಾತನ್ನ ಕೇಳ್ತಾರೆ. ಇನ್ನು ಯಾರ್ಯಾರು ಈ ಕಪ್ಪನ್ನ ಹಣೆಗೆ ಇಡಬೇಕು ಅಂತ ನೋಡುವುದಾದರೆ ಮನೆಯಲ್ಲಿನ ಎಲ್ಲರೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾರು ಬೇಕಾದರೂ ಈ ಕಪ್ಪನ್ನ ಹಣೆಗೆ ಇಡಬಹುದು. ಹೆಂಗಸರು ಮುಟ್ಟಿನ ದಿನಗಳಲ್ಲಿ ಹಣೆಗೆ ಹಚ್ಕೊಳ್ಬಾರ್ದು. ಹಾಗೆ ಬಜೆ ಬೇರನ್ನ ಪುರುಷರು ತಮ್ಮ ಜೇಬಿನಲ್ಲಿ ಇಟ್ಕೊಳ್ಬಹುದು, ಸ್ತ್ರೀಯರು ತಮ್ಮ ಬ್ಯಾಗ್ನಲ್ಲಿ ಇಟ್ಟುಕೊಳ್ಳಬಹುದು. ತಮಿಳುನಾಡಿನಲ್ಲಿ ಹೆಚ್ಚಾಗಿ ಬಜೆ ಬೇರಿನಿಂದ ತಾಂತ್ರಿಕ ಪರಿಹಾರಗಳನ್ನು ಪೂಜೆಯನ್ನ ಮಾಡ್ತಾರೆ. ನಮ್ಮ ಕಡೆ ಅಷ್ಟಾಗಿ ಇದರ ಬಗ್ಗೆ, ಇದರ ಶಕ್ತಿಯ ಬಗ್ಗೆ ಗೊತ್ತಿರುವುದಿಲ್ಲ. ಬಜೆ ಬೇರನ್ನ ತೆಗೆದು ನಾಲಿಗೆಗೆ ಹಚ್ಚಿಕೊಂಡು ಏನಾದರೂ ಮಾತನಾಡಿದರೆ ಆ ಮಾತು ಸತ್ಯವಾಗುತ್ತದೆ ಎಂದು ತಮಿಳುನಾಡಿನ ಕಡೆ ನಂಬುತ್ತಾರೆ. ಬಜೆ ಬೇರನ್ನ ಒಂದು ಬಟ್ಟೆಗೆ ಕಟ್ಟಿ ಮನೆಯ ಬಾಗಿಲಲ್ಲಿ ನೇತು ಹಾಕಿದರೆ ಕೆಟ್ಟ ಶಕ್ತಿಗಳು ಕೂಡ ಮನೆಯ ಒಳಗೆ ಪ್ರವೇಶ ಮಾಡುವುದಿಲ್ಲ. ನೋಡಿದ್ರಲ್ಲ, ಬಜೆ ಬೇರಿನಿಂದ ಯಾವ ರೀತಿಯಾಗಿ ಕಪ್ಪನ್ನ ತಯಾರಿಸಿಕೊಂಡು ಪ್ರತಿನಿತ್ಯ ಹಣೆಗೆ ಇಡಬೇಕಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.